ಬಿಗ್ ಬಾಸ್ನಲ್ಲಿ ಡ್ರೋನ್ ಪ್ರತಾಪ್ ಭವಿಷ್ಯ ಹೇಳಿದ್ದನ್ನು ಕೇಳಿ ಡ್ರೋನ್ ಪ್ರತಾಪ್ ಒಂದು ಕ್ಷಣ ಈಗ ಶಾಕ್ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಅದು ಸ್ವಾಮೀಜಿ ಹೇಳಿದ ಭವಿಷ್ಯವನ್ನು ಕೇಳಿ ಬೆಚ್ಚಿ ಬಿದ್ದಿದ್ದಾನೆ ಡ್ರೋನ್ ಪ್ರತಾಪ್. ಅಷ್ಟೇ ಅಲ್ಲ, ಬಿಕ್ಕಿ ಬಿಕ್ಕಿ ಕಣ್ಣೀರು ಸಹ ಹಾಕಿದ್ದಾನೆ. ನನ್ನ ಮುಂದಿನ ಭವಿಷ್ಯ ಆದರೂ ಹೀಗೆ ಆಗುತ್ತಲ್ಲ, ಏನು ಮಾಡೋದು ಅಂತ ಹೇಳಿ ಕಳ್ತಿದ್ದಾನೆ. ಇದಕ್ಕೆ ಪರಿಹಾರ ಇಲ್ವಾ ಸ್ವಾಮೀಜಿ ಅಂತಲೂ ಕೂಡ ಕೇಳ್ತಿದ್ದಾನೆ ಅಂತಲೇ ಹೇಳ್ಬೋದು. ಇನ್ನು ಸ್ವಾಮೀಜಿ ಬಂದು ಶಂಕರಾನಂದ ಸ್ವಾಮೀಜಿಗಳು ಶೃಂಗೇರಿ ಮಠದಿಂದ ಬಂದಿದ್ದರು. ಅವರು ಬಂದಾಗ ಎಲ್ಲರೂ ಕೂಡ ಗೌರವಯುತ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಕೂಡ ಪಡೆದುಕೊಂಡರು. ನಂತರ ಆಯುರ್ವಚನಗಳನ್ನು ಕೂಡ ಕೇಳಿದರು. ಅಷ್ಟೇ ಅಲ್ಲ, ನಂತರ ಒಬ್ಬೊಬ್ಬರಾಗಿ ಭವಿಷ್ಯವನ್ನು ಕೂಡ ಹೇಳ್ತಾ ಹೋದರು. ತುಂಬಾ ಹೈಲೈಟೆಡ್ ಭವಿಷ್ಯಗಳನ್ನು ಹೇಳ್ತಾ ಬಂದರು ಅಂತಲೇ ಹೇಳ್ಬೋದು. ಇಲ್ಲಿ ಡ್ರೋನ್ ಪ್ರತಾಪ್ಗೆ ಮನೆಯಿಂದ ತುಂಬ ವರ್ಷಗಳಿಂದ ದೂರ ಇದೆಯಾ, ಹಾಗೆ ದೂರ ಇದ್ದು ಇದ್ಬಿಡು, ನಿಂಗೂ ಕೂಡ ಒಳ್ಳೆ ಗೌರವ ಸಿಗುತ್ತೆ. ಮುಂದೆ ನೀನು ಮನೆಗೆ ಹೋಗ್ತೀನಿ ಅಂತ ಹೋದರೆ ನೀನು ಅವ್ರಿಗೆ ಕಸ ಹಾಕ್ತೀಯ ನೋಡು, ಧೂಪ ಹಾಕ್ತೀಯೋ ಅಥವಾ ಕಸ ಹಾಕ್ತೀಯೋ ದೂರ ಇದ್ದು ಅಂತ ತೀರ್ಮಾನ ನೀನೇ ಮಾಡು. ನನಗೆ ಕೇಳಿದ್ರೆ ನಿನ್ನ ಮುಂದೆ ನಿನ್ನ ತಂದೆ ತಾಯಿ ಮನೆಗೆ ಹೋದರೆ ತುಂಬಾ ಕಷ್ಟ ಅನುಭವಿಸ್ತೀಯ, ಅವಮಾನ ಅನುಭವಿಸ್ತೀಯ, ನೋವು ಅನುಭವಿಸ್ತೀಯ, ಕೌಟುಂಬಿಕವಾಗಿ ಸಾಕಷ್ಟು ತೊಂದರೆ ಅನುಭವಿಸ್ತೀಯ ಅಂತ ಕಾಣ್ತಾ ಇದೆ. ಆ ಕಾರಣಕ್ಕಾಗಿ ಹೇಳ್ತಿದ್ದೀನಿ. ಮತ್ತು ವೈಯಕ್ತಿಕ ಜೀವನದಲ್ಲೂ ಕೂಡ ನೀನು ಮುಂದೆ ತುಂಬಾ ಸೂಕ್ಷ್ಮವಾಗಿರಬೇಕು. ಈಗ ಮೊದಲೆಷ್ಟು ಶತ್ರುಗಳಿದ್ರು ಅದಕ್ಕೆ ಹತ್ತರಷ್ಟು ಶತ್ರುಗಳು ನಿಮಗೆ ಈಗ ಬೆಳೆದಿದ್ದಾರೆ. ನೀನು ಎಚ್ಚರದಿಂದ ಇರಬೇಕು ಅಂತಲೂ ಕೂಡ ಹೇಳಿದ್ದಾರೆ.